ಹೊರಗಿರಲು ವಿಪರೀತ ಚಳಿಯೇ ಬೀಸುತ್ತಿರೆ ಜೋರಾಗಿ ಕುಳಿರ್ಗಾಳಿ, ನಡಗುತ್ತ ಗಡಗಡನೆ ಅದರುತ್ತ ತರತರನೆ ನಿಂದಿಸಿದ್ದನಾ ಗೋಶಾಲಕ. ರಾತ್ರಿ ಇಡೀ ಅಸಹನೀಯ ಶೈತ್ಯದಿಂದಾಗಿ ನರಳತೊಡಗಿದನವನು. ಜೋರಾಗಿ ಅಸಹಾಯಕತೆಯಲ್ಲಿ ಇಂತಿರಲು ಕನಿಕರ ಉದಿಸಿ ಅವನ ಬಗೆಗೆ ಅಲ್ಲಿದ್ದ ಓರ್ವನಿಗೆ ಯೋಚಿಸಿದವನಿಂತು ತನ್ನೊಳಗೆ. ಇವ್ ಇವನಾಗಿಹನು ಪೂಜ್ಯ ದೇವಾರ್ಯನ ಪರಿಚಾಲಕನು, ಅಂತೆಯೇ ಉಚಿತವಲ್ಲವು ಇವನಿಗಿಂತು ಶಿಕ್ಷೆ ನೀಡುವುದು. ಸಿಕ್ಕಿದ ಸಿಕ್ಕಿದು ಹಾಗಲೇ ಸಾಕಷ್ಟು ದಂಡನೆ ಇವನ ಅಹಂಕಾರದ ವರ್ತನೆಗೆ. ಅಂತೆ ನಾನಿವನನು ಕರೆವುದೊಳಿತು ಒಳಗೆ, ಕೇಳಸದು ಹೊರಗೆ ಇವನೆಲ್ಲ ನಿಂದೆ ಬಡಬಡಿಕೆ. ಇರಲಿಲ್ಲಿ ವಾದ್ಯಗಳ ಶಬ್ದವದು ಜೋರಾಗಿಯೇ ಏ. ಅಂತೆ ಅವರು ಕರೆಯಲವನನು ಹೊರಗೆ, ಸಿಕ್ಕಿತಾ ಗೋಶಾಲಕನಿಗೆ ಅವರಿಂದ ರಕ್ಷಣೆ. ಹೆದರಿ ಮತ್ತೆ ಅವರನು ನಿಂದಿಸಲು ಮೊದಲಿನಂತೆ ಮೊರೆ ಹೋದನವನು ಮೌನಕ್ಕೆ, ಹಲ್ಲು ಕಳೆದುಕೊಂಡ ಹಾವಿನಂತೆ. ಹಾ, ಗೋಶಾಲಕನನ್ನ ಹೇಗೆ ಬೇಡದ ವಸ್ತುವನ್ನು ಎಸೆಯುತ್ತಾರೋ ಹಾಗೆ ಎಸೆದರಂತೆ ಆ ಸಾಂಸ್ಕೃತಿಕ ಭವನದಿಂದ. ಹೊರಗೆ ವಿಪರೀತ ಚಳಿ ಬೀಸುತ್ತಿದೆ, ಕುಳಿರ್ಗಾಳಿ ಗಡಗಡ ನಡುಗುತ್ತಾ ಆ ಅದುರುತ್ತಾ ಆ ಆಚೆ ಗೋಶಾಲಕ ರಾತ್ರಿ ರಾತ್ರಿ ಅಲ್ಲಿ ಆ ಒಂದು ಭವನದಿಂದ ಆಚೆ ಇದ್ದಾನೆ. ಗ್ರಾಮವಾಸಿಗಳು ಅವನ ಅಸಹನೀಯ ಅವನ ಅಸಹನೀಯ ಶೈತ್ಯದಿಂದ ನರಳತೊಡಗಿದ್ದ ಅವನ ಅಸಹಾಯಕತೆಯನ್ನು ನೋಡಿದ್ರು. ಕನಿಕರ ಉಂಟಾಯ್ತಂತೆ ಅದರಲ್ಲಿ ಯಾರೋ ಓರ್ವನಿಗೆ. ಅಯ್ಯೋ, ಇವನ ಇವನು ಪೂಜ್ಯ ಇಲ್ಲಿ ಕುಳಿತಿರ್ತಕ್ಕಂಥ ಮುನಿಗಳ ಸೇವಕ, ಇವನು ಪರಿಚಾರಕ, ಇವನು ದೇವಾರ್ಯನ ಪರಿಚಾರಕ, ಇವನಿಗೆ ಶಿಕ್ಷೆ ನೀಡೋದು ಅಷ್ಟೊಂದು ಉಚಿತ ಅಲ್ಲ. ಇವನ ಅಹಂಕಾರದ ಮರ್ತನಿಗೀಗಾಗಲೇ ಶಿಕ್ಷೆ ಕೊಟ್ಟಿದ್ದೀವಿ, ಆದ್ದರಿಂದ ಈ ವಾದ್ಯಗಳ ಶಬ್ದ ಬೇರೆ, ಆದ್ದರಿಂದ ಇವನು ಹೊರಕರೆಯೋದು ಒಳ್ಳೆಯದು ಅಂಥೇಳಿ ಅವನನ್ನು ಆ ಗೋಶಾಲಕನನ್ನು ಹೊರಗೆ ಹೊರಗೆ ಅವನನ್ನು ಕರೆದ್ರಂತೆ. ಆಗ ಗೋಶಾಲಕ ಒಳಗಡೆ ಬರ್ತಾನೆ. ಹೇಗೆ ಮೌನ ಹಲ್ಲು ಮುರಿದುಕೊಂಡ ಹಾವಿನಂತೆ ಅವನು ಒಳಪ್ರವೇಶವನ್ನು ಮಾಡ್ತಾನೆ. ಬ ಒಟ್ಟಿನಲ್ಲಿ ಮಹಾವೀರ ಮಹಾದರ್ಶನದ ಶ್ರೀ ಕೇವಲ ಜ್ಞಾನ ಕಲ್ಯಾಣ ಸಂಪುಟದಲ್ಲಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ವ್ಯಕ್ತವಾಗಲ ಸಿರಿಮೊಗದಿ ಆತ್ಮಜ್ಯೋತಿಯ ಪ್ರಭೆಯು ಎನ್ನುವುದರಲ್ಲಿ ಭಕ್ತ ಮತ್ತು ಕರುಣಾರಸವನ್ನು ಇಲ್ಲಿ ಹರಿಸಿದ್ದಾರೆ. ನಮಸ್ಕಾರ.